ಹಾ ಅಲ್ಲೇ ಒಂದು ದೈವಾರಾಧನೆಗೆ ತುಳುನಾಡು ದೈವಾರಾಧನೆಗೆ ಪುದರ್ಪೋಯಿನಂಚಿನ ಒಂಜಿ ನಾಡು.
ಹ್ಞೂ ಹ್ಞೂ ಹ್ಞೂ
ನೆಟ್ ದೇವರನ್ನ ಆರಾಧನೆ ಮಲ್ ಜನಕುಲು ದೇವರದ ಆರಾಧನೆ ಮಲ್ಪುನ ನಮ್ಮುನ ಹಿಡಿದಲ ಜಾಸ್ತಿ ದೈವಲನೆ ಅಗುಲು ನಂಬುವೇರು.
ಕರೆಕ್ಟ್ ಕರೆಕ್ಟ್.
ದೈವಲು ತುಲೆ ದೈವಲು ಬರ್ಪುನ ದುಂಬುಲ ಬೆರ್ಮೆರಂದಿತ್ತೇರು. ಇತ್ತೆ ನಮ್ಮನ ವೈದಿಕ ದೇವರು ಮುಲ್ಪ ಒಂದು ಬರ್ಪುನ ದುಂಬು ಮುಲ್ಪ ಒಂದು ಬೆರ್ಮೆರ್ನ ಆರಾಧನೆ ಇತ್ತನ. ಅಲ್ಲೇ ಒಂದು ಬೆರ್ಮೇರು ಕುದುರೆದ ಮಿತ್ತೆ ಒಂದು ಮಲ್ಪನ ಕಟ್ಟಿ ಪತ್ತೊಂದಿಪ್ಪನ ಅಲ್ಲೇ ಒಂದುಲ ಬೆರ್ಮೇರ್ನ. ಇತ್ತೆ ನಮ್ಮನ ದುಂಬು ಒಂದು ಉಲ್ಲೇಖ ದಿಕ್ಕನು ಬೆರ್ಮೇರ್ನ ಗುಂಡ ಅಂದ್ ಆ ಗುಂಡಡು ಆರಾಧನೆ ಮಲ್ತೊಂದು ಇತ್ತೇರು.
ಹ್ಞೂ
ಐದು ಬೊಕ್ಕ ಅವು ದೈವಲ್ ನೊಟ್ಟಿಗೆ ಸೇರುಂಡು ನಾಗಲ್ ನಾಗನ ಮತ ಸಂಪರ್ಕ ಮತ ಅರ್ಪಣ ಆಪುಂಡು ಅಲ್ಪ ರಕ್ತೇಶ್ವರ ನನಂಜ ನಾಗರ್ನ ಮತ್ತ ಒಂದು ಅಲ್ಪನೇ ಮುಂದೆ ಇಪ್ಪುಂಡು ಅಂಚಿತ್ ನಮ್ಮ ದೈವಾರಾಧನೆಗೆ ಸಂಬಂಧಪಟ್ಟ ಬೇತೆ ಬೇತೆ ಉಂಡು.
ಹ್ಞೂ
ನೆತ್ತ ಸ್ಪೆಷಾಲಿಟಿ ಏನ ಪಂಡ ಇಂಚಪ್ಪ ಒಂಜಿ ಕಾಂತಾರ ಪನ್ಪುನ ಅಂಚಿನ ಒಂಜಿ ಫಿಲ್ಮ್ ಬರ್ತದೆ.
ಅಂದು
ಐಟು ನೆತ್ತ ಮಸ್ತ್ ವಸ್ತುಲೆನ್ ದೈವಾರಾಧನೆಗೆ ಸಂಬಂಧಪಟ್ಟದ್ದು ಮಸ್ತ್ ವಸ್ತುಲೆನ್ ಅಗಲು ಉಪಯೋಗಿಸ್ತಾರೆ ಪತಂಬೋದು. ಒಳ್ಳೆ ಒಂದು ಐಟು ಒಂಜಿ ನೂದು ವರ್ಷದ ಪಕ್ಷ ಒಂಜಿ ತಲೆಪಟ್ಟಿ ತಿಕ್ಕೊಂಡು ದೈವದ ಅಂದು ಪನ್ಪುಂಡು. ಅವು ದುಂಬುದಾಗಲ್ಲ ತಲೆಪಟ್ಟಿ ತಿಕ್ಕೊಂಡು ಅಲ್ಲೇ ಈ ತಲೆಪಟ್ಟಿನ ಅಗಲು ತೋಜಾದ
ಹ್ಞೂ ಏನು ಒಂದೇ ಪತ್ತ ಹ್ಞೂ
ಅಂದ ಒಂದೇ ಒಂದೇ ಐದು ಪಕ್ಕದಲ್ಲಿ ಆ ಲಾಸ್ಟ್ ಕನಾಗ ದೈವದ ಒಂಜಿ ನೇಮ ಆಪುಣತೆ ಅಲ್ಲೇ ಈ ತಲೆಪಟ್ಟಿನ ಉಪಯೋಗಿಸ್ತಾನೆ.
ಹ್ಞೂ
ಈ ತಲೆಪಟ್ಟಿ ತುಲೆ ಐಟು ತುಲೆ ನಿಗಲಿ ನೆನಪಿತ್ತೇನೆ ನಾನು ತುಲೆ ಈ ತಲೆಪಟ್ಟಿ ಅಲ್ಲೇ ಐಟು ಪಂಜುರ್ಲಿ ನವರ್ಪುಂಡು
ಹ್ಞೂ ಅನ್ನ ನಾನು ಕೂತು
ಅಂದು
ಅಲ್ಲೇ ಒಂದೇಟು ಅಣಿತ ಮಿತ್ತ ಒಂಜಿ ಇಂಚ ಕಟ್ಟದಿಪ್ಪುನ ಪುಣತೆ ತುಲೆ ಅವೇ
ಅಂದು ಎರಡನಿಗೆ ಪತ್ತ
ಅಂದ ಅಂದ.
ಒಂದು ನಿಮಿಷ. ಇವರು ಪ್ರವೀಣ್ ಪಾಡಿಗಾರರು, ಪ್ರಜಾವಾಣಿಯವರು.
ನಮಸ್ತೆ, ಇವರ ಹೆಸರು ಕೇಳಿದೆ ನೋಡಿ.
ಹ್ಞೂ ಸರ್ ಹೇಳಿ ಸರ್.
ಇದು ದೈವಗಳ ಮೊಗವನ್ನು ಮಾಡಿ, ಮೊಗ ಅಂದ್ರೆ ಮುಖ ಅಂತೇಳಿ ಅರ್ಥ, ಮುಖ ಅಂತೇಳಿ ಆ ಮುಖವನ್ನು ಆರಾಧನೆ ಮಾಡುವಂಥದ್ದು.
ಹ್ಞೂ ಹ್ಞೂ
ಈಗ ನೇಮ ಕೋಲ ವರ್ಷಕ್ಕೊಮ್ಮೆ ಆಗ್ಬೋದು, ಆದ್ರೆ ಈ ಮೊಗವನ್ನು ಅಲ್ಲಿ ಇಟ್ಟುಕೊಂಡು ಹೇಗೆ ಮೂರ್ತಿಗಳನ್ನು ಇಡ್ತಾರೆ ಹಾಗೆ ಮೊಗವನ್ನು ಇಟ್ಟುಕೊಂಡು ಅಲ್ಲಿ ಪೂಜೆ ಪೂಜೆ ಮಾಡ್ತಾ ಇದ್ರು. ಪೂಜೆ ಮಾಡುದು ಯಾರು ನಿಜವಾಗಿ? ಯಜಮಾನವ, ಅಲ್ಲಿಯ ಯಾರು ಮಧ್ಯವರ್ತಿ ಇಲ್ಲ ಅಲ್ಲಿ, ಯಜಮಾನನೇ ನೇರವಾಗಿ. ಯಾವುದು ಪೂನೀರ ಸಂಸ್ಕೃತಿ ಅಂತೇಳಿ ಹೇಳ್ತಾರೆ. ಆ ಕೆಪುಳ ಹೂ, ಈಗಿನ ಹಾಗೆ ಮಲ್ಲಿಗೆ ಹೂವು ಎಲ್ಲ ಅಲ್ಲ, ಕೆಪುಳ ಹೂ. ಅನಂತರ ಏನು ಅಲ್ಲಿ ಸಿಗ್ತದೆ ಅದನ್ನು ಇದು ಮಾಡಿ ಪೂಜೆ ಮಾಡುವಂಥದ್ದು. ಕುಂಟಲಾದ ಸೊಪ್ಪು ಅದನ್ನು ಇಟ್ಟುಕೊಂಡು ಪೂಜೆ ಮಾಡುವಂಥ ಏನು ನಾವು ಋಗ್ವೇದದಲ್ಲಿ ಕಾಣ್ತೇವೆ ಸರಳವಾಗಿರುವಂತಹ ಧಾರ್ಮಿಕ ವಿಧಿವಿಧಾನ, ಆ ರೀತಿಯ ಒಂದು ಪೂಜಾ ವಿಧಿವಿಧಾನ ಹಿಂದೆ ಇತ್ತು, ಈಗ ಬದಲಾಗಿದೆ.
ಕರೆಕ್ಟ್.
ಮಾತ್ರ ಬ್ರಹ್ಮಕಲಶವಾಗ್ತದೆ, ಇನ್ನೊಂದು ಆಗ್ತದೆ, ಎಲ್ಲ ಆಗ್ತದೆ.
ಎಲ್ಲವೂ ದೈವಕ್ಕೆ ಎಲ್ಲವೂ.
ಅದು ವೈದಿಕ ಇದೆ ಹೇಗೆ.
ಹೌದು
ಆ ಮತ್ತೆ ವೇಷಭೂಷಣದಲ್ಲಿ ಕೂಡ ದೈವದ್ದು ಈಗ ಯಕ್ಷಗಾನದ್ದು ಅಲ್ಲಿ ಪ್ರಭಾವ ಸ್ಟಾರ್ಟ್ ಆಗಿದೆ.
ಹೌದು.
ಅದೇ ರೀತಿಯಲ್ಲಿ ಇದು ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಚಲನಚಿತ್ರದ್ದು ಉಂಟು, ಯಕ್ಷಗಾನದ್ದು ಉಂಟು, ಎರಡೂ ಉಂಟು ಅಲ್ಲಿ ಪ್ರಭಾವ. ನೋಡಿ, ಇದು ಗುಳಿಗಂದು,
ಇದು ಯಾವ ಇದ್ರದ್ದು ಮಗ? ಇದು ಯಾವ್ದು ಮಗ?
ಇದು ಎಂತ ಜಾರಂದಾಯ, ಧೂಮಾವತಿ, ಧೂಮಾವತಿ.
ಹಾಂ, ಯಾರನ್ನ? ಹಾಂ,
ನೋಡಿ, ಇದೆಲ್ಲ ಆಯುಧಗಳು.
ಕಟ್ಸಾಲೆ ಅಲ್ಲ?
ಕಡ್ಸಲೆ. ಕಡ್ಸಲೆ ಅಂದ್ರೆ ಕಡ್ತವೆ ಆಯುಧಗಳು ಹಾಗೆ. ಈಗ ನೋಡಿ ಬೆತ್ತ ಅಂತೇಳಿ ಉಂಟು. ಬೆತ್ತ ಅಂದ್ರೆ ಎಂತದು?
ಹಾಂ, ದೈವ ಹೌದು ಹೌದು.
ಒಂದು ಆಯುಧವೇ ಅಲ್ವಾ? ಹಾಗೆ ಎಲ್ಲ ಇದು ನೋಡಿ, ಒಂದು ಇಂದ್ರನಿಗೆ ವಜ್ರಾಯುಧ ಅಂತೇಳಿ ಉಂಟು, ಆ ರೀತಿಯಲ್ಲಿ ಉಂಟು. ಸ್ವಲ್ಪ ನೋಡಿ, ಅದೇ ರೀತಿಯ ಇದು ಆಯುಧ ನೋಡಿ. ಇದು ಕಂಚಿನ ಬಟ್ಟಲು. ಹಿಂದೆ ಅದಕ್ಕೆ ಎಲ್ಲ ಎಣ್ಣೆ ಪುಳಿಯ ಕೊಡುವಾಗ ಕೆಲವು ಇದಕ್ಕೆ ಇದರಲ್ಲಿ ಕೊಡ್ತಾ ಇದ್ರು, ಗೆರಟೆಯಲ್ಲಿ ಕೊಡುವ ಕೊಡುವಂಥದ್ದು ಪದ್ಧತಿ ಇತ್ತು ಹಿಂದೆ. ಇದರಲ್ಲಿ ಕೊಡ್ತಾ ಇದ್ರು. ಬೇರೆ ಬೇರೆ ಅಲ್ಲಿ ವರ್ಗದ ಒಂದು ಡಿಫರೆನ್ಸ್ ಉಂಟು ನೋಡಿ. ಇದು ಸೊಂಟ ಪಟ್ಟಿಗಳೆಲ್ಲ ಬೇರೆ ಬೇರೆ. ಇದು ಕೋಲ್ಗಗ್ಗರ ಅಂತೇಳಿ ಹೇಳ್ತಾರೆ. ಸಾಮಾನ್ಯವಾಗಿ ಹೆಣ್ಣು ದೈವಕ್ಕೆ ಇದನ್ನು ಉಪಯೋಗಿಸ್ತಾರೆ ನೋಡಿ. ಇದು ಈ ಉಪಯೋಗಿಸ್ತಾರೆ ಕೋಲುಗಗ್ಗರ.
ಈ ಈಗಲೂ ಕೂಡ ಇದನ್ನು ಉಪಯೋಗಿಸ್ತಾರಾ?
ಅದ್ರಲ್ಲಿ ಸ್ವಲ್ಪ ಮಾರ್ಪಾಡಾಗಿರ್ತದೆ ಅಷ್ಟೇ. ಅದು ಮೆರೆಕಟ್ಟ ಅಂತೇಳಿ.
ಹಾಂ, ದೈವ
ಹೌದು, ದೈವದ ಮೆರೆಕಟ್ಟ. ಇದು ಜೀಟಿಗೆಗೆ ಎಣ್ಣೆ ಹಾಕುವಂಥದ್ದು. ಇದು ನೋಡಿ, ಅದು ಬಂಟ ದೈವದ್ದು ಮೊಗ ನೋಡಿ, ಅದೇ ರೀತಿಯಲ್ಲಿ ಇರ್ತದೆ.
ಹ್ಮ್
ಆದ್ರೆ ದಾಡೆ ಇಲ್ಲ ಇದಕ್ಕೆ, ಬಂಟ ದೈವಕ್ಕೆ ದಾಡೆ ದಾಡೆ ಇಲ್ಲ. ಅಲ್ಲಿ ದಾಡೆ ಉಂಟು ನೋಡಿ, ಅದು ಪಂಜುರ್ಲಿ, ಅದು ಮೈಸಂದಾಯ ನೋಡಿ.
ಹ್ಮ್ ಮುಖ.
ಹಾ, ಅದು ಪಂಚದೇಟಿಗೆ. ಇದು ನೋಡಿ, ಇಲ್ಲಿಯವರು ಘಟ್ಟದ ಮೇಲೆ ಹೋಗಿ ಏನೇನೋ ಸಮಸ್ಯೆ ಆಗಿ ದೈವಾರಾಧನೆ ಮಾಡ್ಲಿಕ್ಕೆ ಹೋಗ್ತಾರೆ.
ಹ್ಮ್
ಅಲ್ಲಿಯ ಇದು ಕಡ್ಸಲೆ ಇದು
ಓ
ನೋಡಿ, ಇದು ವ್ಯತ್ಯಾಸ ಉಂಟು ತುಂಬಾ.
ಘಟ್ಟದ ಘಟ್ಟದ
ಹಾ, ಇಲ್ಲಿ ಹೋದವರಿದ್ದಾರಲ್ಲ ಅಲ್ಲಿ, ಅವರು ಅಲ್ಲಿಯ ಪ್ರಭಾವ ಅವರ ಮೇಲೆ ಆಗಿರ್ತದೆ.
ಹೌದು.
ಸ್ವಲ್ಪ ನೋಡಿ, ಇದು ಬೆತ್ತ, ಅದು ಪಂಚ ಜೀಟಿಗೆ. ಅದು ನೋಡಿ ಜೀಟಿಗೆದ್ದು ಇದು ಕೈ ಆಚೆದು, ಅದಕ್ಕೆ ನಾವು ಜೀಟಿಗೆ ಕಟ್ಟುವುದು ಅದು.
ಇದು
ಮತ್ತೆ
ಇದೆಲ್ಲ ಇದರಲ್ಲಿ ಎಷ್ಟು ವಸ್ತುಗಳಿದೆ ನಿಮ್ಮ ಹತ್ರ ಈ ದೈವ ಇದರಲ್ಲಿ?
ಎಲ್ಲಿ ಇಲ್ಲಿ ತಂದದ್ರಲ್ಲಿ ಒಂದು ಸಾಧಾರಣ ಒಂದು ನೋಡಿ, ಅಲ್ಲಿ ಎಲ್ಲ ಇದು ಮೂರ್ತಿಗಳೆಲ್ಲ ಉಂಟಲ್ಲ, ಎಲ್ಲ ತರಲಿಲ್ಲ, ಸ್ವಲ್ಪ ತಂದಿದ್ದೇವೆ.
ಹ್ಮ್
ಅದು ಇಡ್ಲಿಕ್ಕೆಲ್ಲ ವ್ಯವಸ್ಥೆ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹೌದು ಹೌದು ಹೌದು.
ಇಲ್ಲಿ ಸಾಧಾರಣ ನಾವು ತಂದದ್ರಲ್ಲಿ ಒಂದು ನೂರ ಹತ್ತಿರ ಇರ್ಬೋದು,
ಹ್ಮ್
ಎಪ್ಪತ್ತೈದು ಎಪ್ಪತ್ತೈದು ಇರ್ಬೋದು ನೋಡಿ.
ಅಲ್ಲ.
ಇದು ನೋಟ್ಸ್ ಎಲ್ಲ.